ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದೀರಾ ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ಬಂಧು ಬಳಗ ಅನ್ಕೊಂಡು ವಿಡಿಯೋನ ಶೇರ್ ಮಾಡಿ ಸ್ವಾರ್ಥನ ಬಿಟ್ಟು ಎಲ್ಲರೂ ನಮ್ಮವರೇ ಅಂತ ಭಾವಿಸಿದ್ರೆ ಇಂತ ಪ್ರಾಬ್ಲಮ್ ಗಳೆಲ್ಲ ಎರಡು ನಿಮಿಷದಲ್ಲಿ ಸಾಲ್ವ್ ಆಗುತ್ತೆ ಇವತ್ತು ನಾವು ಹೆಜ್ಜೆ ಇಟ್ಟಿದೀವಿ ಇದರಿಂದ ಒಂದ್ ಪರ್ಸೆಂಟ್ ಬದಲಾವಣೆ ಆದ್ರೂ ಅದು ಬದಲಾವಣೆ ಸ್ನೇಹಿತರು ನಮಸ್ಕಾರ ನಾನಿಮ್ಮ ಪ್ರೀತಿ ಅಜುನ ಸ್ನೇಹಿಗೆ ಹೆಸರು ಬಂದ್ಬಿಟ್ಟು ಸಿದ್ಲಿಂಗ್ ಅಪ್ಪ ಅಂತ ಹೇಳಿ ಬರೋಬರಿ ಒಂದು ತಿಂಗಳಿಂದ ಮನೆಯಿಂದ ಕಾಣೆಯಾಗಿದ್ದಾರೆ ಸೊ ಹುಡುಕಾಟ ಎಲ್ಲಾ ಕಡೆ ನಡೀತಾ ಇದೆ ಆದ್ರೂ ಕೂಡ ಎಲ್ಲಿದ್ದಾರೆ ಏನು ಅಂತ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ ಸೊ ಮಾನಸಿಕ ಅಸ್ವಸ್ಥರಾಗಿರ್ತಕ್ಕಂಥ ಇವರು ಬರೋಬರಿ ಒಂದು ತಿಂಗಳಿಂದ ಮನೆ ಕಾಣಿ ಮನೆಯಿಂದ ಕಾಣೆಯಾಗಿರೋದ್ರಿಂದ ದಯವಿಟ್ಟು ಈ ವಿಡಿಯೋ ನೋಡೋಂತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಜೊತೆಗೆ ಈ ವ್ಯಕ್ತಿ ಎಲ್ಲಾದ್ರೂ ಕಂಡು ಬಂದ್ರೆ ಜನಸ್ತ್ರ ಆಶ್ರಮಕ್ಕೆ ಮಾಹಿತಿ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಎಷ್ಟು ದಿನಗಳಾಯ್ತಿವ್ರು ಕಳೆದ ಎಷ್ಟು ಎಷ್ಟು ಕಡೆ ಹುಡುಕಾಟ ನಡೆಸ್ತಾ ಇದೀರಾ ಸರ್ ಒಂದು ತುಂಬಾ ಕಡೆಯಿಂದ ಎಲ್ಲೂ ಕೂಡ ಪತ್ತೆ ಪತ್ತೆ ಆಗಿಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ಕಡೆಯಿಂದ ಚೆನ್ನಾಗಿ ಆಗುತ್ತೆ ಜನಗಳಿಂದ ಹುಡುಕೊಟ್ಟೆ ಸ್ನೇಹಿತರೆ ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ ಸಿದ್ಲಿಂಗಪ್ಪ ಅವರು ಎಲ್ಲೇ ಇದ್ರು ಕೂಡ ಆದಷ್ಟು ಬೇಗ ಅವ್ರ ಮನೆಗೆ ಸಿಗ್ಲಿ ಸೊ ದಯವಿಟ್ಟು ಯಾರು ಕೂಡ ಅನ್ಯಥ ಭಾವಿಸ್ತಿ ಎಂತೆ ವಿಡಿಯೋನ ಶೇರ್ ಮಾಡ್ತೀರಾ ಇಂಥ ವಿಡಿಯೋನ ಶೇರ್ ಮಾಡಿ ಯಾಕಂದ್ರೆ ಮಾನಸಿಕ ಅಸ್ವಸ್ಥರಾಗಿರೋದ್ರಿಂದ ಎಲ್ಲಾದರೂ ಈಗ ಮಳೆಗಾಲ ಇದೆ ಸಿಕ್ಕಾಪಟ್ಟೆ ಚಳಿ ಇದೆ ಮಳೆ ಇದೆ ಎಲ್ಲಿ ಮಲಗ್ತಾರೆ ಎಲ್ಲಿ ಊಟ ಮಾಡ್ತಾರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇವರು ಕೈಗೂ ಸಿಗೋದಿಲ್ಲ ಆ ಥರದ್ದು ಒಂದು ಸಮಸ್ಯೆ ಆಗ್ಬಿಡುತ್ತೆ ದಯವಿಟ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ತಂದೆ ನಿಮ್ಮ ತಾಯಿ ನಿಮ್ಮ ಬಂಧು ಬಳಗ ಅನ್ಕೊಂಡು ಈ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಮಾಡ್ಲಿ ನಿಮ್ಮ ಒಂದು ನಿರೀಕ್ಷೆಯಲ್ಲಿ ಅಂದರೆ ನೀವು ಹುಡುಕೊಡ್ತೀರಾ ಅನ್ನೋ ನಿರೀಕ್ಷೆಯಲ್ಲಿ ಇವ್ರಿಗೆ ಮಾತಾ ಇದಿ ಎಲ್ರಿಗೂ ಒಳ್ಳೇದಾಗ್ಲಿ ಆದಷ್ಟು ಬೇಗ ಹುಡುಕೊಳ್ಳೋಣ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ನಮಸ್ಕಾರ